ಹನುಮಂತ ಅಂತ ಬಂದಾಗ ಬಲ ಅಂತ ಹೇಳ್ಬೋದು, ಶಿವ ಅಂತ ಬಂದಾಗ ನಿಮ್ಮ ಕಾನ್ಷಿಯಸ್ನೆಸ್ ಅಂತ ಹೇಳ್ಬೋದು, ಕೃಷ್ಣ ಅಂತ ಬಂದಾಗ ಲೀಲೆಗಳು ಅಂತ ಹೇಳ್ಬೋದು.
ಹೀರೋ ಆಗಬೇಕು ಅಂತ ಯಾರಿಗೂ ಹೇಳ್ಬೇಡ, ನೀನು ಮೊದಲು ಒಬ್ಬ ಒಳ್ಳೆ ಕಲಾವಿದನಾಗು ಅಂತ ಆ ಥರ ಒಂದು ಅವ್ರು ನನಗೆ ಗೈಡೆನ್ಸ್ ಕೊಟ್ಟಿದ್ರು.
ಈ ಬಾಡಿ ಬಿಲ್ಡಿಂಗ್ ಕಷ್ಟ ಆಯ್ತಾ ಸಮರ್ಜಿತ್? ನೋಡಿ ಅಲ್ಲಿ ಹಿಂದೆ ಕಾಣಿಸ್ತಾ.
ನಾನು ಬೇರೆ ಪ್ರಶ್ನೆನೇ ಬೇರೆ ಥರ ಹೋಗುತ್ತೆ.
ಸಾನ್ಯ ಅವ್ರ ಬಗ್ಗೆ ಒಂದು ಹೇಳಬೇಕು, ಗುಟ್ಟು. ತಂದೆ ಜೊತೆ ಮಾಡೋದು ಫಸ್ಟ್ ಸಿನಿಮಾ ಒಂದಷ್ಟು ಅಡ್ವಾಂಟೇಜ್ ಇರುತ್ತೆ, ಒಂದಷ್ಟು ಡಿಸ್ಅಡ್ವಾಂಟೇಜ್ ಇರುತ್ತೆ. ಹೇಳಿ, ಪರವಾಗಿಲ್ಲ.
ಅದೇ ನಾನು ಯೋಚನೆ ಮಾಡ್ದೆ ಇನ್ನೇನು.
ನನಗೆ ಆಧ್ಯಾತ್ಮ ಅಂದರೆ ತುಂಬ ಒಲವು. ಎರಡು ತರಹದ್ದು ಎನರ್ಜಿಗಳಿರುತ್ತೆ, ಯಾವುದಕ್ಕೆ ಜಾಸ್ತಿ ಹುಲ್ಲಾಗ್ತೀವಿ ಅಂತ ನೋಡ್ಕೋಬೇಕಷ್ಟೆ. ಆಯ್ಕೆ ನಿನ್ನದು, ದಾರಿಯೂ ನಿನ್ನದು, ಚಿತ್ತವನ್ನು ಚಿತೆಗೇರಿಸುತ್ತೀಯೋ ಇಲ್ಲ ಚಿರಂತನವಾಗಿ ಚಿತ್ತಾರಗೊಳಿಸುತ್ತೀಯೋ.
ನಮಸ್ಕಾರ ಎಲ್ಲರಿಗೂ, ಗೌರಿ ಸಿನಿಮಾ ಸಂವಾದಕ್ಕೆ ಸ್ವಾಗತ. ನಾನು Gaurish Akki. ನಮ್ಮ ಜೊತೆಗಿದ್ದಾರೆ ಗೌರಿ ಚಿತ್ರದ ನಾಯಕ ನಟ Samarjith. Samarjith, welcome to the show. ನಮಸ್ತೆ.
ನಮಸ್ತೆ.
ಮತ್ತು ಈ ಚಿತ್ರದ ನಾಯಕ ನಟಿ ಸಾನಿಯಾ ಇದ್ದಾರೆ. Sanya, welcome to the show. ನಮಸ್ತೆ.
ನಮಸ್ತೆ ಸರ್, thank you.
ಭಾಳ ಖುಷಿ ಆಗ್ತದೆ ನಿಮ್ಮಿಬ್ಬರು ಭೇಟಿಯಾಗಿ. ವೆರಿ ಬ್ಯೂಟಿಫುಲ್, ವೆರಿ ಟ್ಯಾಲೆಂಟೆಡ್ ಅಂತ ಅನಿಸುತ್ತೆ. Okay, so Samarjith, very happy to see you.
Thank you, thank you sir, very happy to see you also sir.
ನಿಮ್ಮ ಕಣ್ಗಳು ತುಂಬ ಚೆನ್ನಾಗಿದೆ. Thank you. ಮೊದಲನೇ ಪ್ರಶ್ನೆ, ಗೌರಿ ಅನ್ನೋದು ಒಂದು ಈಗ ಒಂದು I don't know, ನನಗೆ ನಿಮ್ಮ ಈ ಪ್ರಶ್ನೆ ನಿಮಗೆ ಕೇಳಬೇಕಲ್ಲ ಗೊತ್ತಿಲ್ಲ, ಬಟ್ ನಾನು ಕೇಳ್ತೀನಿ. ಒಂದು ಕರ್ನಾಟಕದಲ್ಲಿ ಒಂದು ಆಂದೋಲನ ಇದೆ, ಅಂದರೆ ಈ ಹಿಂದುಳಿದರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಒಂದು ಲೆಫ್ಟಿಸ್ಟ್ ಆಂದೋಲನದ ಹೆಸರನ್ನೇ ಗೌರಿಯಾಗಿಟ್ಕೊಂಡು ತುಂಬ ಜನ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅವ್ರ ಕನ್ಸರ್ನ್ ಬಗ್ಗೆ ನಮಗೆ ಮೆಚ್ಚುಗೆ ಇದೆ. ಓಕೆ, ಸೊ ಬಟ್ ಆ ಥಾಟನ್ನು ಏನೋ ಡೆಮಾಲಿಷ್ ಮಾಡುವಂಥ ಪ್ರಯತ್ನ ನಡೀತು. ಏನೋ whatever happened, unfortunate incident happened. So ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಅದೇ ಅದ್ರ ಬಗ್ಗೆ ನಾನು ಅಷ್ಟು ಮಾತಾಡೋಕ್ಕೆ ಗೊತ್ತಿಲ್ಲ. ಬಟ್ ನಾನು ನಮ್ಮ ಅತ್ತೆಯವ್ರು ಇದ್ದಾಗ ನಾನು ಅವ್ರ ಜೊತೆ, ನಾನು ಅವಾಗ ಆ್ಯಕ್ಚುಲಿ ತುಂಬ ಚಿಕ್ಕವನು. ಅವರು ಇದ್ದಾಗ ನನಗೆ ಜಾಸ್ತಿ ಅವ್ರ ಜೊತೆ ಸಮಯ ಕಳೆದಾಗ ನಾನು ಪುಸ್ತಕಗಳು ಅವ್ರು ನನಗೆ ಓದ್ತಾಯಿದ್ರು, ಕತೆಗಳು ಓದ್ತಾಯಿದ್ರು. ಆಮೇಲೆ ಅವ್ರ ಜೊತೆ ನನಗೆ ಅದೇ ಊಟ ಎಲ್ಲ ಮಾಡೋ ಆ ಥರ ಅಭ್ಯಾಸ ಇತ್ತು. ಅಂದರೆ ಅದು ಸುಮ್ಮನೆ ಕ್ಯಾಶುವಲಾಗಿ ನಾವು ಟೈಮ್ ಕಳೀತಿದ್ವಿ.
ಗೊತ್ತಾಯ್ತು.
ಆದರೆ ಅವರು ತೀರೋದಾಗಲೇ ನನಗೆ ಗೊತ್ತಾಗಿದ್ದು ಆ ಇಂಪ್ಯಾಕ್ಟ್ ಏನಿತ್ತು, ಅವರು ಹೇಗೆ ಜನಸೇವೆ ಮಾಡಿ ಹೇಗೆ ಒಂದು ಹೆಸರು ಮಾಡಿದರು ಅಂತ.
ಎಷ್ಟೊಂದು ಜನ ಅವ್ರ ಮೇಲೆ ಇರೋ ಪ್ರೀತಿ ಇನ್ನೂ ಇದೆ. ಆಮೇಲೆ ನಾವು ನಮ್ಮ ಫ್ಯಾಮ್ಲಿ ಕಡೆಯಿಂದ ನಮ್ಮದು ಅವ್ರು ನನಗೊಂದು ಏನು ಹೇಳಿದ್ರು ಅಂದರೆ, ನಾನು ಯಾವಾಗಲೂ ಹೇಳ್ತಾ ಇದ್ದೆ ಅವ್ರಿಗೆ, ಚಿಕ್ಕ ವಯಸ್ಸಿಂದ ನಾನು ಒಬ್ಬ ಹೀರೋ ಆಗಬೇಕು, ಒಬ್ಬ ಹೀರೋ ಆಗಬೇಕು, ಸಿನಿಮಾದಲ್ಲಿ ಒಂದು ಸ್ಟಾರ್ ಆಗಬೇಕು ಅಂತ ಆ ಥರ ನಾನು ಮಾತಾಡ್ತಾ ಇದ್ದೆ. ಆವಾಗ ಅವರೇ ಹೇಳಿದ್ದು ನನಗೆ, ಇಲ್ಲ ಹೀರೋ ಆಗಬೇಕು ಅಂತ ಯಾರಿಗೂ ಹೇಳ್ಬೇಡ, ನೀನು ಮೊದಲು ಒಬ್ಬ ಒಳ್ಳೆ ಕಲಾವಿದನಾಗು ಅಂತ ಆ ಥರ ಒಂದು ಅವ್ರು ನನಗೆ ಗೈಡೆನ್ಸ್ ಕೊಟ್ಟಿದ್ದರು. ಸೊ ನಾನು ಯಾವಾಗಲೂ ಒಂದು ಕನಸಿತ್ತು ಅವ್ರು ನನ್ನ ಒಂದು ಸ್ಕ್ರೀನ್ ಮೇಲೆ ಒಂದು ಅದೇ ಸಿನಿಮಾದಲ್ಲಿ ಹೇಗೆ ಮಾಡ್ತೀನಿ ಒಬ್ಬ ಕಲಾವಿದನಾಗಿ ಅಂತ ನನಗೆ ಯಾವಾಗಲೂ ಒಂದು ಆಸೆ ಇತ್ತು. ಒಂದು ನಾಟಕದಲ್ಲೂ ನಾನು ಥಿಯೇಟ್ರಲ್ಲಿ ಮಾಡಿದಾಗ ಒಂದು ಸ್ಟೇಜ್ ಮೇಲೆ ಹೇಗೆ ಮಾಡ್ತೀನಿ ಅಂತಲೂ ಅವರು ನೋಡೋಕ್ಕಾಗಲಿಲ್ಲ, ಬಟ್ ಆ ಥರ ಕನ್ಸಿಟ್ಕೊಂಡು ಬಂದಿದ್ದೆ. ಸೊ ಈಗ ನನ್ನ ಮೊದಲನೇ ಸಿನಿಮಾದಲ್ಲಿ ನಾವು ಇದೊಂದು ಸ್ಟೋರಿ ಬರೆಯುವಾಗ ನಾನು ನಮ್ಮ ಅಪ್ಪಾಜಿ ಎಲ್ಲ ಒಂದು ಡೆಡಿಕೇಟ್ ಮಾಡಿ ಅವ್ರನ್ನ ಈ ಹೆಸರಿಟ್ಟಿರೋದು. ಆಮೇಲೆ ಈ ಸ್ಟೋರಿದು ಅವ್ರ ಸ್ಟೋರಿಗೂ ಆ ಸಂಬಂಧ ಇಲ್ಲ. ಈ ಸ್ಟೋರಿ ಒಂದು ಇನ್ಸ್ಪೈರ್ಡ್ ಬೈ ಟ್ರೂ ಸ್ಟೋರಿ ಅಂತ ಯಾಕೆ ಇಟ್ಟಿದ್ದೀವಿ ಅಂದರೆ, ನಾವು ನೀವು ಸ್ಟೋರಿ ನೋಡಿದಾಗ ಗೊತ್ತಾಗುತ್ತೆ. ಅದು ಸ್ಟೋರಿ ಬಗ್ಗೆ ಜಾಸ್ತಿ ಹೇಳ್ಬಿಟ್ರೆ ಸಿನಿಮಾನೇ ಬಿಟ್ಕೊಟ್ಟಂಗೆ. ಸ್ಟೋರಿ ನೋಡಿದಾಗ ಆವಾಗ ಒಂಥರ ಇನ್ಸ್ಪಿರೇಷನ್ ಕೊಡುವಂಥ ಸ್ಟೋರಿ, ಆಮೇಲೆ ನಿಜವಾದ ಘಟನೆಗಳು ಆಗಿರೋದು ತೊಗೊಂಡು ಒಂದು ಸ್ಟೋರಿ ಮಾಡಿದ್ದು. ಬಟ್ ಆ ಗೌರಿ ಅಂತ ನಾವು ಯಾಕೆ ಇಟ್ಟಿದ್ದೀವಿ ಅಂದರೆ, ನೀವು ಆ ಹೀರೋಗೆ ಕಥೆಯಲ್ಲಿ ನೋಡಿದಾಗ ಅದಕ್ಕೂ ಆ ಟೈಟಲ್ಗೂ ಒಂದು ಸಂಬಂಧ ಇದೆ. ಬಟ್ ನೀವು ಅದೇ ನೀವು ಹೇಳಿದ ಪ್ರಶ್ನೆ ನನಗೆ ಅರ್ಥ ಇದೆ, ಅಥವಾ ಪಾಲಿಟಿಕ್ಸಲ್ಲಿ ಆ ಥರ ಏನು ಕನೆಕ್ಷನ್ ಇದೆ ಅಂತ.
ಯಾ ಯಾ ಹ್ಞೂ ಹ್ಞೂ
ಖಂಡಿತ ಆ ಥರ ನಾವು ಕನೆಕ್ಷನ್ ಇಟ್ಕೊಂಡು ಮಾಡಿಲ್ಲ, ಒಂದು ಫ್ಯಾಮಿಲಿ ಎಂಟರ್ಟೈನಿಂಗ್ ಸಿನಿಮಾ ಅಂತ ಮಾಡಿದ್ದೀವಿ ಸರ್.
ಓಕೆ ಓಕೆ ಈಗ ಟ್ರೂ ಇನ್ಸಿಡೆಂಟ್ ಅಂತ ನೀವೇನು ಹಾಕಿದ್ದೀರಾ, ಆ ಟ್ರೂ ಇನ್ಸಿಡೆಂಟ್ಗಳು ಗೌರಿಗೆ ರಿಲೇಟೆಡ್ ಟ್ರೂ ಇನ್ಸಿಡೆಂಟ್ಸ್ಗಳ ಅಥವಾ ಬೇರೆನಾ?
ಇಲ್ಲ ಸರ್, ಅದಕ್ಕೆ ಅವ್ರದ್ದು ಇದಕ್ಕೂ ಒಂದು ಆ ಥರ ಸಂಬಂಧ ಇಲ್ಲ. ನಾವು ಸುಮ್ಮನೆ ಪ್ರೀತಿಯಿಂದ ಒಂದು ಆ ಹೆಸರಿಟ್ಟಿದ್ದೀವಿ. ಯಾಕಂದರೆ ನನಗೆ ಒಂದು ಪರ್ಸ್ನಲ್ ಕನೆಕ್ಷನ್ ಇದೆ ನಮ್ಮ ಅತ್ತೆಯವ್ರ ಜೊತೆ. ಆಮೇಲೆ ಅದಕ್ಕೆ ಒಂದು ನಮ್ಮ ಅಪ್ಪಂಗೆ ಒಂದು ಪರ್ಸ್ನಲ್ ಕನೆಕ್ಷನ್ ಇದೆ ಈ ಸಿನಿಮಾದ. ಅದಕ್ಕೆ ನಾವಿಬ್ಬರು ನಮ್ಮ ಅಪ್ಪಾಜಿ ತುಂಬ ಮಾಡಿ ಇದು ಸ್ಟೋರಿಯಿಂದ ಕುತ್ಕೊಂಡು ಸಾಂಗ್ಸ್ಗೆ ಕೇರ್ಫುಲ್ಲಾಗಿ ಮಾಡಿ, ಆಮೇಲೆ ಎಲ್ಲಾದರೂ ಪ್ರೊಡ್ಯೂಸಿಂಗು ಡೈರೆಕ್ಷನ್ ಎಲ್ಲ ಫ್ಯಾಮ್ಲಿಯಿಂದ ಬರ್ತಾ ಇದ್ದಂಗೆ ಒಂಥರ ಅವ್ರಿಗೆ ಒಂದು ಡೆಡಿಕೇಟೆಡ್ ಇಟ್ಟಿದ್ದು ಕರೆಕ್ಟಾಗಿ ಅನಿಸ್ತು. ಅದಕ್ಕೆ ನಾವು ಇಟ್ಟಿದ್ದೀವಿ. ಬಟ್ ಅದು ಇನ್ಸ್ಪೈರ್ಡ್ ಬೇರೆ ಇವೆಂಟ್ಸು ಸರ್.
ನೈಸ್. ಸೊ ಇನ್ನೂ ಪ್ರಶ್ನೆ ಕೇಳ್ತೀನಿ. Yes Sanya, nice to meet you.
Sir.
ನಿಮ್ಮನ್ನು ಬಿಗ್ ಬಾಸಲ್ಲಿ ನೋಡ್ತಾ ಇದ್ದರು ತುಂಬ ಜನ, ನಾನು ನೋಡ್ತಾ ಇದ್ದೆ ನಿಮಗೆ. ಓಕೆ, ಸೊ ಈಗ ಹೀರೋಯಿನ್ ಆಗಿದ್ದೀರಾ. ಸೊ ಎಷ್ಟು ದಿನಗಳ ಕನಸು ನನಸಾಗ್ತಾ ಇದೆ?
ಓ, <laughs> ನಾನು LKGಯಲ್ಲಿ ಕಂಡಂಥ ಕನಸಿದು.
ಓಕೆ,
ನಾನು ಮೊದಲನೇ ಸತಿ ಸಣ್ಣ ತೆರೆ ಮೇಲೆ ಕಾಣಿಸ್ಕೊಂಡಾಗ ನಾನು ದೊಡ್ಡ ತೆರೆ ಮೇಲೆ ಯಾಕೆ ಕಾಣಿಸ್ಕೋಬಾರ್ದು ಅಂತ ಹುಟ್ಕೊಂಡಿದ್ದಂಥ ಸಣ್ಣ ಆಸೆ.
ಹ್ಞೂ,
ಅದ್ರ ಕಡೆಗೆ ಆವಾಗಲಿಂದ ನಾನು ಕೆಲಸ ಮಾಡ್ತಾ ಬರ್ತಾ ಇದ್ದೆ. ಹಲವಾರು ಧಾರಾವಾಹಿಗಳು, ಹಲವಾರು ಸಿನಿಮಾಗಳ ನಂತರ, ಅಂದರೆ ಬಾಲ್ಯ ನಟಿಯಾಗಿ ನಂತರ ಇದು ಗೌರಿ ಇವಾಗ ನನ್ನ ಕನಸನ್ನೆಲ್ಲ ನನ್ಸು ಮಾಡಿರುವಂಥ ಸಿನಿಮಾ ಅಂತಲೇ ಹೇಳ್ಬೋದು.
ವೆರಿ ನೈಸ್. ಸೊ ಯಾವುದು ಚಿತ್ರಗಳಲ್ಲಿ ನೀವು ಬಾಲನಟಿಯಾಗಿ ಯಾರ ಜೊತೆ ಕಾಣಿಸ್ಕೊಂಡಿದ್ದೀರಾ ನೀವು ಸಾನ್ಯಾ?
ಹಲವಾರು ಸಿನಿಮಾ ಮಾಡಿದ್ದೀನಿ ಸರ್. ಬಟ್ ನನಗೆ ನನ್ನ ಮೋಸ್ಟ್ ಫೇವ್ರೆಟ್ ಸಿನಿಮಾ ಅಂದರೆ ಒಂದು ಮುಖಪುಟ ಅಂತ ನನ್ನ ಚಿಕ್ಕಮ್ಮ ರೂಪಾ ಅಯ್ಯರ್ ಅವರ ನಿರ್ದೇಶನದಲ್ಲಿ.
ಓಕೆ.
ನಾನೊಂದು HIV positive kid ಆಗಿರ್ತೀನಿ ಅದರಲ್ಲಿ. ಸೊ ಆ ವಯಸ್ಸಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡೋದು ತುಂಬ ಕಷ್ಟ ಆಗಿತ್ತು. ಅವ್ರ ಜೊತೆ ಬೆರೆತು ಹೇಗೆ ಅವ್ರ ಮನಸ್ಥಿತಿಗಳು ಯಾವ ಥರ ಇರುತ್ತೆ ಅಂತ ಅರ್ಥಕೊಂಡು ಮಾಡಿದಂಥ ಸಿನಿಮಾ. ಇನ್ನೊಂದು ನನಗೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಬಂದಿತ್ತು, ಬೆಸ್ಟ್ ಚೈಲ್ಡ್ ಆ್ಯಕ್ಟ್ರೆಸ್ ಅಂತ.
ಅದೇ ಸಿನಿಮಾಗೆ? ಹ್ಞೂ.
ಇಲ್ಲ, ಅದು ವಿಮುಕ್ತಿ ಅಂತ ಪಿ ಶೇಷಾದ್ರಿ ಅವರ ಸಿನಿಮಾಗೆ.
ಓ, ಪಿ ಶೇಷಾದ್ರಿ ಅವ್ರ ಸಿನಿಮಾ.
ಸೊ ಅದು ಕೂಡ ಅವತ್ತು ನನಗೆ ಆ ಪಾತ್ರದ ಅಥವಾ ಆ ಕಥೆಯ ಅರ್ಥ ನನಗಾಗಿರ್ಲಿಲ್ಲ. ಬಟ್ ಇವತ್ತು ಹೋಗಿ ನೋಡಿದಾಗ ಎಂಥ ಒಳ್ಳೆ ಸಿನಿಮಾ ಅಂತ ಅರ್ಥ ಆಗುತ್ತೆ
ನಿಜ ನಿಜ ನಿಜ. ಸೊ ಹಾಗೆ ನೀವು ಬಾಲ ಕಲಾವಿದೆಯಾಗಿ ಬಂದು ಈಗ ಪ್ರಾಪರ್ ಕಲಾವಿದೆ ಆಗಿ ಎಂಟ್ರಿ ಕೊಡ್ತಾರೆ.
<laughs> ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವಾಗ ಅಲ್ಲ, ಆ್ಯಕ್ಚುಲಿ ಹಂಗೆ ನೋಡೋಕ್ಕೋದ್ರೆ ನನ್ನ ಅಷ್ಟು ಏನಿದೆ ಅನುಭವ ಏನಿದೆ ಬರೋದೆಲ್ಲನೂ ಒಂದು ಹೆಚ್ಚಾಗಿ ಧಾರಾವಾಹಿಗಳಿಂದನೇ ಬಂದಿರೋದು ನಟನೆಯ ಅನುಭವ.
ಓಕೆ,
ಬಟ್ ಈಗ ಸಿನಿಮಾಗೆ ಅಂತ ಬಂದಾಗ ಒಂದಷ್ಟು ಓರೆ ಕೋರೆಗಳಿದ್ದು ಅದೆಲ್ಲ ತಿದ್ಕೋಬೇಕಾಗಿತ್ತು. ಇಂದ್ರಜಿತ್ ಸರ್ ಅದಕ್ಕೆ ತುಂಬ ನನಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳ್ಬೋದು.
ವೆರಿ ನೈಸ್. ಯಾವ ಧಾರಾವಾಹಿನಲ್ಲಿ ನೀವು ಮೇಜರ್ ರೋಲ್ಗಳನ್ನ ಮಾಡಿದ್ದು ಸಾನ್ಯಾ?
ಅರಸಿ ಅಂತ ಒಂದು ಧಾರಾವಾಹಿ ಬಂತು. ಅರಸಿ, ನಮ್ಮಮ್ಮ ಶಾರದೆ ಅನ್ನೋ ಒಂದು ಧಾರಾವಾಹಿ, ಅವೆರಡೂ ನನಗೆ ತುಂಬ ಮೇಜರಾಗಿ ಅಂದರೆ ಆ್ಯಸ್ ಎ ಲೀಡ್ ನನಗೆ ಇದ್ದಿದ್ದು ಅದು. ಆ್ಯಂಡ್ ಆಬ್ವಿಯಸ್ಲಿ ಪುಟ್ಟಗೌರಿ ಮದುವೆ ನನಗೆ ಬ್ರೇಕ್ ಕೊಟ್ಟಿದ್ದಂಥ ಧಾರಾವಾಹಿ ಅದು, ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಎಂದೆಂದಿಗೂ ಚಿರಋಣಿ ಸರ್. ಅದಕ್ಕೂ ಇದಕ್ಕೂ ಏನೋ ಅವಿನಾಭಾವ ಸಂಬಂಧ ಅಂತಲೇ ಹೇಳ್ಬೋದು.
Very nice. ನೀವು ಇಬ್ಬರ ಮಧ್ಯೆ ಒಂದು ಸಿಮಿಲಾರಿಟಿ ಇದೆಯಲ್ವಾ? ಅಂದರೆ ಚಿಕ್ಕಂದಿನಲ್ಲೇ ಇಬ್ಬರು ಕನ್ಸ್ಕೊಂಡಿದ್ದೀರಾ ನೀವು ಹೀರೋ ಆಗಬೇಕು ಅಥವಾ ಹೀರೋಯಿನ್ ಆಗಬೇಕು ಅಂತ ಅಲ್ವಾ? ಸೊ
<laughs>
ನೀವು ಇಬ್ಬರಿಗೆ ಜೊತೆಲಿ ಕೆಲಸ ಮಾಡ್ತಾ ಇದ್ದೀರಾ. ನೈಸ್. ಧಾರಾವಾಹಿ ನಟನೆಗೂ ಸಿನಿಮಾ ನಟನೆಗೂ ಏನು ವ್ಯತ್ಯಾಸ ಇದೆ? ಎಕ್ಸಾಂಪಲ್ ಮೂಲಕ ತೋರಿಸ್ಬೋದಾ?
ಎಕ್ಸಾಂಪಲ್ ಮೂಲಕ ಅಂದರೆ ಪ್ರಾಬ್ಲಿ ಧಾರಾವಾಹಿಯಲ್ಲಿ ಅಂದರೆ ಒಂದು ಸಣ್ಣ ಟಿವಿಯಲ್ಲಿ ನೋಡ್ತೀವಿ. ಸೊ ತುಂಬ ಡ್ರಮ್ಯಾಟಿಕ್ ಆಗಿ ಎಕ್ಸ್ಪ್ರೆಷನ್ಸ್ನ ಕೊಡಬೇಕಾಗುತ್ತೆ.
ಒಂದು ಎಕ್ಸಾಂಪಲ್ ಕೊಡಿ.
ಆ್ಯಂಡ್ ಸೊ ಇವಾಗ ಹಿಂಗೆ ಮನೆ ಅಂತ ಅಂದ್ಕೊಳ್ಳೋಣ ಇದನ್ನು.
ಹ್ಞೂ
ಧಾರಾವಾಹಿಲಾದರೆ ಮನೆಯಲ್ಲಿ ಹೇಳಿ ಏನು ಮಾಡಬೇಕು, ಟೀ ತಂದ್ಕೊಡ್ಲಾ ಅಂತ ಹೇಳ್ತಾರೆ.
ಹ್ಞೂ
ಆದರೆ ಸಿನಿಮಾ ಆದರೆ ನಾವು ರಿಯಲ್ ಲೈಫ್ನ ಪೋರ್ಟ್ರೇ ಮಾಡ್ತಾ ಇರ್ತೀವಿ. ನಾವು ಮನೇಲಿ ಹೆಂಗೆ ಕೂತ್ಕೋತೀವಿ, ಟೀ ತಂದ್ಕೊಡ್ಲಾ, ಆಮೇಲೆ ತಂದ್ಕೊಡ್ತೀನಿ, ಹಿಂಗಿರುತ್ತೆ ಮನೇಲಿ.
Okay
So this is the whole difference.
Okay.
Cinema ಅಂದಾಗ ನಾವು ರಿಯಾಲಿಟಿಗೆ ಹತ್ರ ಅನ್ನೋ ಥರ ತೋರಿಸ್ತೀವಿ, ಧಾರಾವಾಹಿ ಅಂದಾಗ ಏನೋ ಒಂದು ಪರ್ದೆ ಇರುತ್ತೆ ಅಂತ ಅನ್ಸುತ್ತೆ ಸರ್.
ಹ್ಞೂ ಹ್ಞೂ Okay okay okay. So ಆ ಒಂದು ಬದಲಾವಣೆ ಇದರಲ್ಲಿ ಆಗಿದೆಯಾ ನಿಮ್ಮ ನಟನೆಯಲ್ಲಿ?
ಆಗಿದೆ ಅಂತ ಭಾವಿಸ್ತೀನಿ. ಯಾಕಂದರೆ ಕಷ್ಟ ಇತ್ತು ನನಗೆ. ನಾನು ಅಂದ್ಕೊಂಡಂಗೆ ಸುಲಭ ಆಗಲಿಲ್ಲ ನನಗೆ ನಟನೆ ಇಲ್ಲಿ. ಯಾಕಂದರೆ ತುಂಬ ಮೆಲೋ ಡೌನ್ ಮಾಡ್ಕೋಬೇಕಾಯ್ತು, ತುಂಬ ಸಟಲ್ ಆಗಿ ಆ್ಯಕ್ಟಿಂಗ್ ಮಾಡಬೇಕಾಗಿತ್ತು. ಆ್ಯಂಡ್ ನನ್ನ ಪಾತ್ರ ಕೂಡ ಅಷ್ಟೇ ತೂಕಬದ್ಧವಾಗಿರೋದ್ರಿಂದ ನಾನು ಪಾತ್ರಕ್ಕೆ ಅಂತಲೇ ಏನೋ ಕಲ್ತ್ಕೋಬೇಕಾಗಿತ್ತು ಕೂಡ, ಅದು ನಾನು ಹೇಳೋಕ್ಕಾಗಲ್ಲ ಇವಾಗ. ಸೊ ಅದ್ರ ಮೇಲೆ ತುಂಬ ವರ್ಕ್ ಮಾಡಿದ್ದೀವಿ, ಇಬ್ಬರು ವರ್ಕ್ಶಾಪ್ ಮಾಡಿದ್ದೀವಿ ಒಂದು 2 ವಾರಗಳ ಕಾಲ. ಸೊ ಅದರಿಂದ ಸ್ವಲ್ಪ ಹೆಲ್ಪ್ ಆಯಿತು ಅಂತ ಹೇಳ್ಬೋದು ಸರ್.
ನೈಸ್.
ಆಮೇಲೆ ನಾನು ಆ್ಯಕ್ಚುಲಿ ಅದೇ ಥಿಯೇಟ್ರಿಂದ ನನ್ನ ಒಂಥರ ಬ್ಯಾಕ್ಗ್ರೌಂಡ್ ಇರೋದಕ್ಕೆ ಇದು ಆ್ಯಕ್ಚುಲಿ ಸಾನ್ಯ ಅವ್ರಿಗೆ ಗೊತ್ತಿಲ್ಲ, ಬಟ್ ನಾವೊಂಥರ ಸ್ಕ್ರೀನ್ ಟೆಸ್ಟ್ ಮಾಡುವಾಗ ನನಗೆ ಅದು ತಲೆಯಲ್ಲಿ ಏನು ಓಡ್ತಿತ್ತು ಅಂದರೆ, ನಾವು ಸ್ಟೇಜ್ ಮೇಲೆ ಮಾಡಿದಾಗ ಕೊನೆವರೆಗೂ ಆ ವಾಯ್ಸ್ ಥ್ರೋ ಮಾಡಬೇಕಾಗುತ್ತಲ್ಲ, so ನಾವು ಆ ಥರ ಟ್ರೈನಿಂಗ್ ತೊಗೊಂಡಿರ್ತಿದ್ವಿ ಥಿಯೇಟ್ರಲ್ಲಿ.
Correct,
ಸೊ ನಾನು ಸ್ಕ್ರೀನ್ ಟೆಸ್ಟ್ ಒಂದು ಕ್ಯಾಮ್ರಾ ತಂದಿದ್ವಿ, ನಮ್ಮ ಅಪ್ಪಾಜಿಯವರು ಒಂದು ಲೈನ್ ಓದ್ತಾಯಿದ್ರು ಬ್ಯಾಕ್ ಆ್ಯಂಡ್ ಫೋರ್ತ್ ಕೊಡೋಕ್ಕೆ. ಸೊ ನಾನು ತೊಗೊಂಡಾಗ ನಾನು ಜೋರಾಗಿ ಕಿರ್ಚ್ಬಿಟ್ಟೆ, ಅದು ಏನಕ್ಕೆ ಹಂಗೆ ಇದೆ ಅಂತ ಫುಲ್ಲು. ಸೊ ಹಾಗೆ ಯಾಕೆ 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 ಕೂಗ್ತಿದ್ಯಾ ಅಂತ ಅದು. ಸೊ ಅದು ಒಂಥರ ವ್ಯತ್ಯಾಸ ಆಯಿತು ಥಿಯೇಟರ್ಗೆ ಇದು.
of course.
ಇದು ದೊಡ್ಡ ತೆರೆ ಮೇಲೆ ಒಂದು ಸಣ್ಣ ಉಬ್ಬು ಒಂಚೂರು ಏರ್ಸಿ ಇಳಿಸಿದ್ರು ಕಾಣಿಸುತ್ತೆ, ಒಂದು ಸುಮ್ಮನೆ ಬ್ಲಿಂಕ್ ಮಾಡಿದ್ರು ಕಾಣುತ್ತೆ.
ಹಾಂ, ಆಮೇಲೆ ಸ್ಟೇಜಲ್ಲಿ ಅದು ಕಾಣಿಸಲ್ಲ, ಸ್ಟೇಜಲ್ಲಿ ಕೊನೆವರೆಗೂ ವಾಯ್ಸ್ ಹೋಗ್ಬೇಕು, ಆಮೇಲೆ ಎಕ್ಸ್ಪ್ರೆಷನ್ ಗೊತ್ತಾಗಬೇಕು.
ಹಾಂ.
ಸೊ ನಾವು ಏನೇ ಇದೆಯೋ ಅದು ಒಂಚೂರು ಜಾಸ್ತಿ ತೋರ್ಸೋಕ್ಕೆ ಅಲ್ಲಿ ಥ್ರೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಆ ಥರ ಕಲ್ತಿರೋದಕ್ಕೆ ಸೊ ಅದು ಒಂಥರ ವ್ಯತ್ಯಾಸ.
ಹ್ಞೂ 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 ನಿಮ್ಮ ಜರ್ನಿ ನಾನು ಹೇಳಿದಂಗೆ ಸ್ವಲ್ಪ ಸಿಮಿಲರ್ ಇದೆ, ಬಟ್ ಆ ಚೈಲ್ಡ್ಹುಡ್ ಇನ್ಸ್ಪಿರೇಷನ್ಗಳು ಯಾರಾದರೂ ಇದ್ದಾರಾ ನಿಮಗೆ? ಅಂದರೆ ಫಾರ್ ಎಕ್ಸಾಂಪಲ್ ಇವ್ರು ನೋಡಿ ನಿಮ್ಗೆ ಅನಿಸ್ತು ಅಂತ ಹೇಳಿ, ಇವ್ರು ನೋಡಿ ನಂಗೆ ಹೀರೋ ಆಗ್ಬೇಕು ಅನ್ನಿಸ್ತು. ಚಿಕ್ಕಂದಲ್ಲಿ ಹೀರೋನೇ ಅಂತ ಅಂತಾರೆ ಮಕ್ಕಳು, ಯಾರು ಕೂಡ ಕಲಾವಿದ ಅಂತ ಅನ್ನಲ್ಲ, ವೆರಿ ನ್ಯಾಚುರಲ್. ಸೊ ಯಾರು ನೋಡಿ ನಿಮ್ಗೆ ಅನಿಸ್ತು ಸಮರ್ಜಿತ್?
ನನ್ಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಸೊ ನಾನು ಅಪ್ಪು ಸರ್ ಅವ್ರ ಡ್ಯಾನ್ಸ್ ನಂಗೆ ತುಂಬ ಇಷ್ಟ ಆಯಿತು.
ಓಕೆ.
ಸುದೀಪ್ ಸರ್ ಅವರು ಒಂಥರ ಹೀರೋಯಿಸಮ್ ಮ್ಯಾನರ್ ಎಲ್ಲ ಬಂದಾಗ ಅದು ನಂಗೆ ತುಂಬ ಇಷ್ಟ ಆಗ್ತಿತ್ತು. ಸೊ ಎಲ್ಲರದು ಒಂದೊಂದು ಸ್ಟೈಲ್ ನನಗೆ ಇಷ್ಟ ಆಗಿದೆ. ಈಗ ನನಗೆ ಉಪ್ಪಿ ಸರ್ ಅವ್ರದ್ದು ಓಮ್ ಸಿನಿಮಾ ಒಂಥರ ಕ್ಲಾಸಿಕ್ ಆಗಿಬಿಟ್ಟಿದೆ, ಅಷ್ಟೊಂದು ಸಲ ನೋಡಿ. ಸೊ ಎಲ್ಲರೂ ಆ ಥರ ಇನ್ಸ್ಪಿರೇಷನು.
ಹ್ಞೂ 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 ನಿಮ್ದು ಹೇಳಿ ಸಾನ್ಯಾ.
ಸೊ ಚಿಕ್ಕ ವಯಸ್ಸಲ್ಲಿ ನನಗೆ ಯಾರು ಕೇಳಿದ್ರು ನಾನು ಮೋಹಕ ತಾರೆ ರಮ್ಯಾ ಅವ್ರ ಥರ ಆಗಬೇಕು ಅಂತ ಹೇಳ್ತಾ ಇದ್ದೆ. ಅವರು ಶೂಟಿಂಗ್ ಸೆಟ್ಟಲ್ಲಿ ಇರ್ಬೇಕಾದ್ರೆ ಒಂದು ಫೋಟೋ ತೆಗೆಸ್ಕೊಂಡಿದ್ದುಂಟು. ಆ್ಯಂಡ್ ಎಷ್ಟೋ ವರ್ಷಗಳ ಕಾಲ ಈಗ ನಂತರ CCL ಅಲ್ಲಿ ಮೊನ್ನೆ ಭೇಟಿ ಆದಾಗ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡಾಗ ನನಗೆ ಅನಿಸ್ತಾ ಇತ್ತು, ಅವರ ಪಕ್ಕದಲ್ಲಿ ಮತ್ತೆ ನಿಂತ್ಕೊಳ್ಳೋ ಅವಕಾಶ ನನಗೆ ಸಿಕ್ಕಿದೆ, ಪರವಾಗಿಲ್ಲ ಅಂತ. ಸೊ ಬಟ್ ಬೆಳೀತಾ ಬೆಳೀತಾ ನಾವು ಮೆಚ್ಯೂರ್ ಆಗ್ತೀವಿ, ನಾವು ನೋಡುವ ರೀತಿಗಳು ಬದಲಾಗುತ್ತೆ, ಪರ್ಸೆಪ್ಷನ್ಸ್ ಬದಲಾಗುತ್ತೆ. ಸೊ ಆವಾಗ ಬೆಳೀತಾ ಬೆಳೀತಾ ಪ್ರಾಬ್ಲಿ ಮಂಜುಳಾ ಮ್ಯಾಮು, ಆರತಿ ಮ್ಯಾಮು, ಇವರೆಲ್ಲ ತುಂಬ ನನ್ನ ಮೇಲೆ ಪ್ರಭಾವ ಬೀರಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಡೈರೆಕ್ಟರ್ಸ್ ಅಂತ ನೋಡಿದಾಗ Puttanna Kanagal sir, Kashinath sir, so ನನಗೆ ಹೆಚ್ಚು ಪ್ರಭಾವ ಬೀರಿದ್ದಾರೆ ಅಂತ ಹೇಳ್ಬೋದು.
Very nice. So ಹಾಗೆ ನೀವು ದೊಡ್ಡವರಾಗ್ತಾ ಆಗ್ತಾ ಹಿಂದೆ ಹೋದ್ರಿ ಆ್ಯಕ್ಚುಲಿ ಅಲ್ವಾ?
ಹೌದು, ಆ್ಯಕ್ಚುಲಿ ಅವ್ರು ನಮಗಿಂತ ತುಂಬ ಮುಂದೆ ಇದ್ರು ಸರ್ ಆ ಕಾಲದಲ್ಲೇ.
ಸೊ ಎಕ್ಸಾಕ್ಟ್ಲಿ,
ನಾವಿವಾಗ ಅಲ್ಲಿ ಹೋಗಿ ಕಲ್ತ್ಕೊಂಡ್ಬರ್ಬೇಕು.
ಕರೆಕ್ಟ್.
ಯಾ,
ತುಂಬ ಅವ್ರದ್ದು ಕ್ರಾಂತಿಕಾರಿಕ ಸಿನಿಮಾಗಳು ಆ್ಯಕ್ಚುಲಿ ಪುಟ್ಟಣ್ಣ ಕಣಗಾಲ್. ಆ ಟೈಮಿಗಂತೂ ಅದು ತುಂಬ ರೆವಲ್ಯೂಷನರಿ ಥರನೇ ಸಿನಿಮಾಗಳು ಅವ್ರು ಮಾಡಿದ್ದಾರೆ. ಸೊ ನಿಮಗೆ ಗೊತ್ತಿರ್ಬೋದು, ನಿಮ್ಮ ತಾತ ಕೂಡ ಸಿನಿಮಾಗಳು ಮಾಡಿದ್ದಾರೆ ಮತ್ತು ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿದೆ, ಗೊತ್ತಾ ನಿಮಗೆ?
ಗೊತ್ತು ಸರ್, ಪಲ್ಲವಿ ಸಿನಿಮಾ ನಂಗೆ ತುಂಬ ಇಷ್ಟ. ಎಲ್ಲಿಂದಲೋ ಬಂದವರು, ಹಾಂ ಎಲ್ಲ ನೋಡಿ.
ಹಾಂ, ನೋಡಿದ್ದೀರಾ ನೀವು ಅದನ್ನು? ಹೌದಾ?
ಅದು ನನಗೆ ಪಲ್ಲವಿ ನಮ್ಮ ಆ ಒಂದು ಸ್ಟೋರಿ ಇತ್ತು. ನಮ್ಮ ಅಜ್ಜಿರು ಜಾಸ್ತಿ ಅದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಯಾಕಂದರೆ ಆ ಟೈಮ್ ಶೂಟಿಂಗ್ ಮಾಡುವಾಗ ನಮ್ಮ ತಾತವರು ಶೂಟಿಂಗ್ ಹೋಗ್ಬೇಕಾದ್ರೆ ಬೆಳಗ್ಗೆ ಎದ್ದು ನಮ್ಮ ಅಜ್ಜಿಯವ್ರ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಎಲ್ಲರಿಗೂ ಪ್ರೊಡಕ್ಷನಾಗೆ ಊಟ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಮ್ಮ ಅಪ್ಪ ನಮ್ಮ ತಾತನ ಜೊತೆ ಕಳಿಸ್ತಾಯಿದ್ರು. ಸೊ ಆ ಥರ ಒಂದು ಕನೆಕ್ಷನ್ ಇದೆ ನಮ್ಮ ಅಜ್ಜಿ ಅದ್ರ ಬಗ್ಗೆ ಜಾಸ್ತಿ ಮಾತಾಡಿಕೊಂಡು. ಬಟ್ ಆ ಸಿನಿಮಾ ಅಂತೂ ಆ ಟೈಮಲ್ಲಿ ತುಂಬ ಫಾರ್ವರ್ಡ್ ಇತ್ತು. ಅಂದರೆ ಒಂದು ಫೀಮೇಲ್ ಪಾಯಿಂಟ್ ಆಫ್ ವ್ಯೂ ಇಂದ ಹೇಗೆ ಒಂದು ರಿಲೇಷನ್ಶಿಪ್ಸು, ಹೇಗೆ ಪ್ರೀತಿ, ಅವರು ಪಾಯಿಂಟ್ ಆಫ್ ವ್ಯೂ ಇಂದ ಹೆಂಗೆ ತುಂಬ ಆ ಕಾಲದಲ್ಲಿ ಅಹೆಡ್ ಆಫ್ ಟೈಮ್ ಇತ್ತು ಅಂತ ಹೇಳ್ಬೋದು ಸರ್.
Very true. ಹ್ಞೂ ಹ್ಞೂ ಸೊ ಅಂದರೆ ಅವರು ನೋಡಿ, ನನಗನ್ಸುತ್ತೆ ನಿಮ್ಮದು ಮೂರನೇ ಜನ್ರೇಷನ್ ಸಿನಿಮಾದಲ್ಲೇ ಕೂಡ. ನಿಮ್ಮ ತಂದೆ ನಿರ್ದೇಶಕರಾಗಿದ್ದರು, ಬಟ್ ನಿಮ್ಮ ತಂದೆ ನಿರ್ದೇಶಕರಾಗಿದ್ದು ತುಂಬ ಜನರಿಗೆ, ಬಟ್ ಲಂಕೇಶ್ ಅವರು ನಿರ್ದೇಶನ ಮಾಡಿದ್ದಾರೆ. ಈಗ ನೀವು ಕೂಡ ಸಿನಿಮಾದಲ್ಲಿ ತೊಡಗಿಸ್ಕೊಳ್ತಾ ಇದ್ದೀರಾ. ಸೊ ಥರ್ಡ್ ಜನ್ರೇಷನ್ ಒಂದು ರೀತಿಯಿಂದ ಅಲ್ವಾ?
ಹಾಂ ಸರ್.
ಯಾ. ಸೊ ಆ ದೃಷ್ಟಿಯಿಂದ ಅಂದರೆ ನಾನು ಯಾಕೆ ಈ ಮಾತು ಹೇಳಿದ್ರೆ ಅಂದರೆ, ಇನ್ಫ್ಲೂಯೆನ್ಸ್ಗಳಾಗ್ತಾ ಹೋಗ್ತವೆ, ನಾವು ಬದಲಾಗ್ತಾ ಹೋಗ್ತೀವಿ, ಸಿನಿಮಾ ಬದಲಾಗ್ತಾ ಹೋಗಿದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಆ ಟೈಮಲ್ಲಿ, ಈಗ ಇಷ್ಟು ಕಲರ್ಫುಲ್ ಸಿನಿಮಾಗಳನ್ನ ಮಾಡಿದ್ದೀರಾ. ಸೊ ಇದರಲ್ಲಿ ನಿಮಗೆ ಈ ಬಾಡಿ ಬಿಲ್ಡಿಂಗ್ ಕಷ್ಟ ಆಯಿತಾ ಸಮರ್ಜಿತ್? ನೋಡಿ ಅಲ್ಲಿ ಹಿಂದೆ ಕಾಣಿಸ್ತಾ.
ನಾನು ಪ್ರಶ್ನೆನೇ ಬೇರೆ ಥರ ಹೋಗುತ್ತೆ. ಬಟ್ ಆ್ಯಕ್ಚುಲಿ ನೀವು ಅದು ಹೇಳ್ತಾ ಇದ್ದಂಗೆ ನಮ್ಮ ತಾತವರು, ನಮ್ಮ ಅಪ್ಪಾಜಿಯವರು, ನಮ್ಮ ಅತ್ತೆಯವರು ಎಲ್ಲ ಸಿನಿಮಾ ಲೈನಲ್ಲಿ ಬಂದಿದ್ದಾರೆ. ಬಟ್ ನನ್ನ ಅವ್ರ ಥರ ಕಂಪೇರ್ ಮಾಡಿದ್ರೆ ಡೆಫಿನೆಟ್ಲಿ ಒಂಥರ ಮೀಟ್ ಮಾಡೋಕ್ಕೆ ಆಗಲ್ಲ.
ಅಫ್ಕೋರ್ಸ್
ಅವರಂತೂ ನನಗೆ ಇನ್ಸ್ಪಿರೇಷನ್ಸ್ ಅಂದರೆ ಇನ್ಸ್ಪಿರೇಷನ್. ಯಾಕಂದರೆ ಅವ್ರ ಸ್ಟೋರೀಸ್ ಎಲ್ಲ ಓದ್ತಾ ಇದ್ರೇ ಗೊತ್ತಾಗುತ್ತೆ ಹೆಂಗೆ ಆ ಟೈಮಲ್ಲೇ ಅಷ್ಟು ಫಾರ್ವರ್ಡಾಗಿ ಥಿಂಕ್ ಮಾಡ್ತಾಯಿದ್ರು ಎಲ್ಲ ಅಂತ. ಆಮೇಲೆ ನಾನು ನನ್ನದೇ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಬೇಕು, ನನ್ನಲ್ಲಿ ನನ್ನ ಕೆಪಾಸಿಟಿಲಿ ಎಷ್ಟು ಮುಂದೆ ಹೋಗ್ಬೋದು ಜೀವನದಲ್ಲಿ, ಆ ಥರ ಒಂದು ಆಸೆ ಇಟ್ಕೊಂಡಿದ್ದೀನಿ. ಬಟ್ ಅದೇ ಬಾಡಿ ಬಗ್ಗೆ ಕೇಳ್ತೀರ, ಆ ಸಿನಿಮಾದಲ್ಲಿ ನಾನು ಶುರು ಮಾಡ್ಕೊಂಡಾಗ ಆ ಜರ್ನಿ ಹಾಗೆ ಸೀರಿಯಸ್ ಆಗಿ ಡಿಗ್ರಿ ಎಲ್ಲ ಮುಗೀತು. ಆಮೇಲೆ ಸಿನಿಮಾದಲ್ಲಿ ಹೀರೋಗಳು ನೋಡಿದಾಗ ಯಾವ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಬಂದಿರ್ತಾರೆ ಅಂತ ನೋಡಿದಾಗ ಫಿಟ್ನೆಸ್ ಖಂಡಿತ ಒಂಥರ ಒಂದು ಮುಖ್ಯ. ಅಂದರೆ ಬಾಡಿ ಬಿಲ್ಡಿಂಗ್ ಅಂತ ಅಲ್ಲ, ಒಂದು ಲೆವೆಲ್ ಆಗಿ ಫಿಟ್ ಇರಬೇಕು ಅಂತ ನನಗೆ ಯಾವಾಗಲೂ ಹೇಳ್ತಾಯಿದ್ರು ಜನರೆಲ್ಲ.
ಫಿಟ್ನೆಸ್.
ಸೊ ನಾನು ಆ ಥರ ಟ್ರೈನಿಂಗ್ ಮಾಡ್ಕೊಂಬಂದೆ. ಬಟ್ ಈ ಸಿನಿಮಾಗೆ ಒಂದು ಆ ಬಾಡಿ ಶರ್ಟ್ ಇಲ್ಲದೆ ತೋರಿಸ್ಬೇಕಾಗ್ತಿತ್ತು. ಸೊ ಅದಕ್ಕೆ ಒಂದು 5 ತಿಂಗಳು ನಮ್ಮ ಭರತ್ ಗೌಡ ಅಂತ ಇದ್ದಾರೆ, ಅವರು ಪರ್ಸ್ನಲ್ ಟ್ರೈನಿಂಗ್ ತೊಗೊಂಡ್ರು. ಅಂದರೆ ಫುಲ್ ಡಯೆಟು, ವರ್ಕೌಟು, ದಿನ ದಿನ ಏನೇನಿರುತ್ತೆ, ಏನೇನು ತಿನ್ನಬಾರ್ದು, ಆ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಟ್ಟಿದ್ರು ನನಗೆ. ಸೊ ಅದು ಫಾಲೋ ಮಾಡಿದೆ. ಫಾಲೋ ಮಾಡಿ ಶೂಟಿಂಗ್ ಮುಂಚೆನೂ ಯಾವಾಗ ಶರ್ಟ್ ತೆಗಿಬೇಕಾಗಿತ್ತೋ ಆವಾಗ 5 ದಿನ ಮುಂಚೆ ಅದು ಬೇರೆ ಥರ ಟ್ರೈನಿಂಗ್ ಇರುತ್ತೆ.
ಕರೆಕ್ಟ್.
ಒಂದೊಂದು ವಾಟರ್ ಎಲ್ಲ ಕಮ್ಮಿ ಕಮ್ಮಿ ಮಾಡಿಕೊಂಡು ಆ ಸ್ಕಿನ್ ಒಂಥರ ರಬ್ಬರ್ ಥರ ಆಗ್ಬಿಡುತ್ತೆ. ಸೊ ಆವಾಗ ಸಿಕ್ಸ್ ಪ್ಯಾಕ್ ತೋರಿಸ್ಕೋಬೋದು, ಆ ಥರ ಒಂಥರ ಟ್ರೈನಿಂಗ್ ಎಲ್ಲ ಇರುತ್ತೆ. ಸೊ ಆ ಥರ ಟ್ರೈನಿಂಗ್ ಮಾಡಿದೆ. ಸೊ ಆ ಥರ ಹಾರ್ಡ್ ವರ್ಕ್ ಮಾಡೀನಿ ಸರ್ ಈ ಸಿನಿಮಾ ಅಂತ ಹೇಳಿ.
Okay, nice. So ಯಾರಾದರೂ ಬಾಡಿ ಬಿಲ್ಡಿಂಗ್ ಮಾಡ್ಕೋಬೇಕು ಅಂತ ಅನ್ನೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
<laughs>
ಕಷ್ಟ ಅಲ್ವಾ? It's not easy.
ಕಷ್ಟ ಇದೆ, ಬಟ್ ಏನೇ ಏನೇ ಡಿಸೈಡ್ ಮಾಡಿದ್ರು ಆ ಡಿಸಿಪ್ಲಿನ್ ನಾನು ಕಲ್ತಿರೋದು ತುಂಬ ಮುಖ್ಯ. ಯಾಕಂದರೆ ಏನೇ ಚೂಸ್ ಮಾಡ್ತೀವಿ, ಏನೋ ಒಂದು ಪಾರ್ಟ್ ಚೂಸ್ ಮಾಡ್ಕೊಂಡಾಗ ಆ ಡಿಸಿಪ್ಲಿನ್ ಇಲ್ಲ ಅಂದರೆ ನಾವು ಕೊನೆವರೆಗೂ ಹೋಗೋಕ್ಕಾಗೋದೇ ಇಲ್ಲ. ಒಂದಿನ ಇಲ್ಲಿ ಅಲ್ಲಿ ಸ್ಕಿಪ್ ಮಾಡ್ಬೋದು ಅಂತ ಅಂದ್ಕೊತಾ ಇರ್ತೀವಿ, ಆಯ್ತು ಈ ನಾಳೆ ಒಂದಿನ ಸ್ಕಿಪ್ ಮಾಡಿದ್ರೆ ಏನಾಗಲ್ಲಪ್ಪ, ಹೆಂಗೋ ಒಂದು 3-4 ತಿಂಗಳು ಕಂಟಿನ್ಯೂಸ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀವಿ. ಬಟ್ ನಾವು ಆ ಫ್ಯೂಚರ್ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ನಾವು ಪರ್ ಡೇ ಏನು ಮಾಡ್ಬೋದು, ಇವತ್ತು ನಾನು ಟ್ರೈನಿಂಗ್ ಮಿಸ್ ಮಾಡಬಾರ್ದು ಮಾಡಬೇಕು ಅಂತ ಹೇಳಿದಾಗ ಮಾಡ್ತಾ ಇರ್ತೀವಿ ಸರ್. ಹಂಗೆ ಫಾಲೋ ಮಾಡ್ಕೊಂಡು ಹೋಗ್ತೀವಿ.
ಓಕೆ, ನಾನು ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ನಿಮ್ಮ ತಾತ ಅಂದರೆ ಲಂಕೇಶ್ ಅವ್ರ ಸಿನಿಮಾಗಳೇ ಬೇರೆ ಕಂಪ್ಲೀಟಾಗಿ, ನಿಮ್ಮ ತಂದೆ ಸಿನಿಮಾಗಳೇ ಬೇರೆ. ಓಕೆ, ಈಗ ನೀವು ಇನ್ನೊಂದು ಜನ್ರೇಷನ್, ನಿಮ್ಗೆ ಯಾವ ಥರ ಸಿನಿಮಾ ಇಷ್ಟ ಸಮರ್ಜಿತ್? ಅಂದರೆ ಗೌರಿನ ಬಿಟ್ಬಿಡಿ, Gowri is your father's another directorial and your debut cinema, ಅದು ನಿಮ್ಗೆ ಸ್ಪೆಷಲ್ ಆಗಿರುತ್ತೆ.
S.
But what kind of with what kind of cinema you want to identify with?
ನನಗೆ ಆ ಥರ ಸ್ಪೆಸಿಫಿಕ್ ಆಗಿ ಏನೂ ಇಲ್ಲ ಸರ್. ಒಂದು ಒಳ್ಳೆ ಕತೆ ಇದ್ದರೆ ಖಂಡಿತ ಒಂದು ಇಂಪ್ಯಾಕ್ಟ್ ಆಗುತ್ತೆ ಅನಿಸುತ್ತೆ. ನಾನು ನೋಡಿದಾಗ ಒಂದು ಯಾವಾಗಲೂ ಒಂದು ಇಮೋಷನ್ ಚೇಂಜ್ ಮಾಡುವಂಥ ಸಿನಿಮಾ ಇರುತ್ತಲ್ಲ, ಹಂಗೆ ಏನಂದರೆ ಸಡನ್ನಾಗಿ ಇಮೋಷ್ನಲ್ ಆಗ್ತೀವಿ ಒಂದೊಂದು ಸಲ ನೋಡುವಾಗ ಆ ಸೀನಲ್ಲಿ ಅಷ್ಟು ಚೆನ್ನಾಗಿ ಮಾಡಿದರೆ, ಇಲ್ಲಾಂದರೆ ಸಡನ್ನಾಗಿ ತುಂಬ ಖುಷಿ ಬಂದ್ಬಿಡುತ್ತೆ, ಇಲ್ಲಾಂದರೆ ಸಡನ್ನಾಗಿ ಅಯ್ಯೋ ಅದು ಹಿಂಗೆ ಮಾಡಿದ್ರಪ್ಪ ಅಂತ ಯೋಚನೆ ಸಿಗುತ್ತಲ್ಲ, ಆ ಥರ ಸಿನಿಮಾಗಳು ನಂಗೆ ಇಷ್ಟ. ಅದ್ರ ಏನೋ ಒಂಥರ ಸ್ಪೆಷಲಾಗಿ ಯುನೀಕ್ ಆಗಿರಬೇಕು.
For example?
ಎಕ್ಸಾಂಪಲ್ ಅಂದರೆ ನಾವು ಒಂದು ಆ್ಯಕ್ಷನ್ ಸಿನಿಮಾ ನೋಡ್ತೀವಿ ಅಂತ ಒಂದು ಎಕ್ಸಾಂಪಲ್, ಅದರಲ್ಲಿ ಹೇಳ್ತಾರೆ ಇದು ಒಂದೇ ಟೇಕಲ್ಲಿ ಒಂದು 3 ನಿಮಿಷ ಮಾಡ್ಯಾರೆ ಅಂತ. ಆ ಕೊರಿಯೋಗ್ರಫಿ ಎಲ್ಲ ನಾವು ನೋಡಿದಾಗ ಏನಪ್ಪ ಸುಮ್ಮನೆ ಡಮ್ಮಿಯಾಗಿ ಹೊಡಿತಾರೆ ಅಂದ್ಕೊಂತೀವಿ, ಆಮೇಲೆ ಸುಮ್ಮನೆ ಡಮ್ಮಿಯಾಗಿ ಜಂಪ್ ಮಾಡ್ತಿದ್ದಾರೆ ಏನೋ ಇದು ಅದು ಅಂತ ಅನ್ಬಿಡ್ತೀವಿ, ಅನ್ಕೊಂತೀವಿ. ಆದರೆ ನಿಜವಾಗ್ಲೂ ಟೆಕ್ನಿಕಲ್ ಆಗಿ ನೋಡಿದ್ರೆ ಅದು ಎಷ್ಟು ಕಷ್ಟ ಇರುತ್ತೆ ಅಂತ ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಯಾಕಂದರೆ 2 ಮಿನಿಟ್ಸು 3 ಮಿನಿಟ್ಸು ಒಂದೇ ಶಾರ್ಟಲ್ಲಿ ಅದು ಒಂದೊಂದು ಏಟು ಪರ್ಫೆಕ್ಷನ್ ಆಗಿರಬೇಕು. ನಾವು ನಿಜವಾಗಿ ಹೊಡೆದಾಗ ಅದು ಖಂಡಿತ ಅದು ಏಟಾಗುತ್ತೆ, ಬಟ್ ಅದು ನಿಜವಾದ ಹೊಡಿತಾ ಇರಂಗೆ ತೋರಿಸಿ ಅವರು ಡ್ಯಾಮೇಜ್ ಆಗ್ತಾ ಇರಂಗೆ ತೋರಿಸ್ಬೇಕು. ಅದೆಲ್ಲ ಅದು ಒಂದು ತುಂಬ ಕಷ್ಟ ಅಂತ ಹೇಳ್ಬೋದು ಸರ್.
ಓಕೆ, ಇನ್ನೊಂದು ಪ್ರಶ್ನೆ ಕೇಳಿ ನಿಮ್ಗೆ ಬರ್ತೀನಿ. ನಿಮ್ಮ ತಂದೆ ಜೊತೆ ಮಾಡೋದು ಫಸ್ಟ್ ಸಿನಿಮಾ ಒಂದಷ್ಟು ಅಡ್ವಾಂಟೇಜ್ ಇರುತ್ತೆ, ಒಂದಷ್ಟು ಡಿಸ್ಅಡ್ವಾಂಟೇಜ್ ಇರುತ್ತೆ ಅಲ್ವಾ? ಒಂದು ಮೇಜರ್ ಅಡ್ವಾಂಟೇಜ್ ಏನಿತ್ತು ಇಂದ್ರಜಿತ್ ಜೊತೆ ಮಾಡಿದ್ದು, ಒಂದು ಮೇಜರ್ ಡಿಸ್ಅಡ್ವಾಂಟೇಜ್ ಏನಿತ್ತು ಸಮರ್ಜಿತ್?
ಅಡ್ವಾಂಟೇಜ್ ಏನಂದರೆ, ನಾನು ಫಸ್ಟಿಂದ ಏನೇನು ನಡೆಯುತ್ತೆ ಸಿನಿಮಾದಲ್ಲಿ, ಸ್ಕ್ರಿಪ್ಟ್ ಆಗಿರಲಿ, Music ಹೆಂಗೆ ಕಂಪೋಸ್ ಮಾಡ್ತಾರೆ, ಅದೆಲ್ಲ ಅಪ್ಪಾಜಿ ತುಂಬ ಓಪನ್ ಆಗಿ ಎಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಎಲ್ಲನೂ ಮೀಟ್ ಮಾಡ್ಬೋದಾಗಿತ್ತು, ಅಂದರೆ ನಮ್ಮ Music ಡೈರೆಕ್ಟರ್ಸ್ ಜೊತೆ.
ಹ್ಞೂ ಯಾ, ನೀವು ಅಂದ್ರೆ ಆ ಪ್ರೊಸೆಸ್ಸಲ್ಲಿ ಕಂಪ್ಲೀಟ್ ನೀವು ಜೊತೆಲಿದ್ರಿ.
ಅದಕ್ಕೆ ಅದು ತುಂಬ ಅಡ್ವಾಂಟೇಜ್ ಇತ್ತು ಸರ್. ಯಾಕೆ ನೆಕ್ಸ್ಟ್ ಸಿನಿಮಾದಲ್ಲಿ ನನಗೆ
ಯಾ ಯಾ ಅದು ಇರದೇ ಇರ್ಬೋದು.
ಅದಿಲ್ಲಿ ಸಿಗಲ್ಲ ಅಂತ ಹೇಳ್ಬೋದು, ಗೊತ್ತಿಲ್ಲ.
ಹ್ಞೂ ಕರೆಕ್ಟ್
ಬಟ್ ಈಗ ಹೆಂಗೆ ನಡೆಯುತ್ತೆ ಅದು ಒಂಥರ ಟೆಕ್ನಿಕಲ್ ಆಗಿ ಇನ್ನೂ ಚೆನ್ನಾಗಿ ಗೊತ್ತಾಗಿದೆ ಸರ್.
ಕರೆಕ್ಟ್.
ಬಟ್ ಡಿಸ್ಅಡ್ವಾಂಟೇಜ್ ಅಂತ ನಾನು
ಹೇಳಿ, ಪರವಾಗಿಲ್ಲ.
ಅದೇ ನಾನು ಯೋಚನೆ ಮಾಡ್ತಾ ಇನ್ನೇನು ಗೊತ್ತಿಲ್ಲ ಸರ್. ಅದು ನನಗೇನೋ ಗೊತ್ತಿಲ್ಲ, ಬಟ್ ಜನರು ಹೇಳ್ಬೋದು.
ಜನರಲ್ಲ ಅಲ್ಲ, ಅಂದರೆ ನಾನು ಹೇಳ್ತಿರೋದು ನೀವು ಅಂದರೆ ಶೂಟಿಂಗ್ ಮಾಡುವಾಗಿರ್ಬೋದು, ಅಂದರೆ ಈಗ ನಿಮ್ಮ ನಿರ್ದೇಶನ ಮಾಡುವಾಗ ಅಪ್ಪ ಬೇರೆ ಥರನೇ ನೋಡ್ತಾರೆ. ಈಗ ನಾನು ನಿರ್ದೇಶಕ ಆಗಿದ್ರೆ ನಾನು ಬೇರೆ ಥರ ನೋಡ್ಬೋದು ಬಹುಶಃ, ಅಲ್ವಾ? ಸೊ ಆ ಥರದ್ದು ಏನೋ ಡಿಸ್ಅಡ್ವಾಂಟೇಜ್ ಇರ್ಬೋದೇನೋ, ಅಂದರೆ ತುಂಬ ಜಾಸ್ತಿ ಅವರು ನಿಮಗೆ ಓವರ್ ಎಕ್ಸ್ಪೆಕ್ಟೇಷನ್ ಇರ್ಬೋದು ನಿಮ್ಮ ಬಗ್ಗೆ.
ನಾನು ಆ್ಯಕ್ಚುಲಿ ಡಿಸ್ಅಡ್ವಾಂಟೇಜ್ ಏನಿರುತ್ತೆ ಅಂದ್ಕೊಂಡಿದ್ದೆ ಅಂದರೆ, ಅಯ್ಯೋ ಮಗ ಅಲ್ವಪ್ಪ, ಓಕೆ ಶಾರ್ಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂದ್ಕೊಂಡಿದ್ದೆ.
ಹ್ಞೂ
ಬಟ್ ಹಂಗಿರ್ಲಿಲ್ಲ. ಅವ್ರಿಗೆ ಪರ್ಫೆಕ್ಷನ್ ಬೇಕಂದರೆ ನನಗೆ ಒಂದು 30 ಸಲ ಮಾಡೋಕೆ ಹೇಳಿದ್ರು ಮಾಡ್ತಿದ್ದೆ. ಸೊ ಆ ಥರ ಅವರು ಮಗ ಇದ್ದಾನೆ, ಈ ಥರ ಸ್ವೀಟಾಗಿರಬೇಕು, ಆ ಥರ ಏನು ನೋಡಲೇ ಇಲ್ಲ. ಬಂದಾಗ ಒಬ್ಬ ಆ್ಯಕ್ಟರ್ ಇದ್ದಾನೆ, ಅವನು ಅವ್ನ ಕೆಲಸ ಮಾಡಬೇಕು, ಅವರು ಇವ್ರ ಕೆಲಸ ಇರುತ್ತೆ, ಅವ್ರ ಕೆಲಸ ಇರುತ್ತೆ, ಆ ಥರ ಎಲ್ಲ ನೋಡ್ತಾಯಿದ್ರು. ಸೊ ಡಿಸ್ಅಡ್ವಾಂಟೇಜ್ ಆ ಥರ ನಾನು ನೋಡಿಲ್ಲ.
ಆ ಭೇದ ಭಾವ ನಿಜವಾಗ್ಲೂ ಇರಲಿಲ್ಲ. ಹಂಗಿದ್ದಿದ್ದಕ್ಕೇನೆ ನಮ್ಮೆಲ್ಲರಿಗೂ ಆ್ಯಕ್ಟಿಂಗ್ ಮಾಡೋಕ್ಕೆ ಸುಲಭ ಆಯಿತು ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಓಕೆ ಓಕೆ.
ಯಾಕಂದರೆ ಸೆಟ್ಟಲ್ಲಿ ತುಂಬ ಪ್ರೊಫೆಷ್ನಲ್ಸ್ ಆಗಿ ಅವರೊಬ್ರು ಡೈರೆಕ್ಟರ್, ಇವರೊಬ್ರು ಆ್ಯಕ್ಟರ್ ಅನ್ನೋ ಥರನೇ ಇದ್ರು. ಆ್ಯಂಡ್ ಸರ್ ತುಂಬ ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಗಮನಿಸ್ತಾರೆ. ಹಿಂಗೆ ಬರಬೇಕು ಅಂದರೆ ಅದು ಹಾಗೇ ಬರಬೇಕು. ಆ್ಯಂಡ್ ಇನ್ನೊಂದು ನಾನೇನು ನೋಡಿರೋದು ಅಂದರೆ, ಪ್ರತಿಯೊಬ್ಬರು ಅಷ್ಟೇ ತಾಳ್ಮೆಯಿಂದ ಆ ಪ್ರತಿಫಲ ಹಾಗೇ ಬರಲಿ ಅಂತ ಒಗ್ಗಟ್ಟಿಂದ ಕೆಲಸ ಮಾಡ್ತಾರೆ ಸರ್. ಇದು ಇವ್ರ ಸೆಟ್ಟಲ್ಲೇ ನಾನು ಫಸ್ಟ್ ಟೈಮ್ ನೋಡಿರೋದು. ಸೊ ತುಂಬ ಖುಷಿ ಆಗುತ್ತೆ. ಅದನ್ನು ಆ್ಯಕ್ಚುಲಿ ಕಲ್ತ್ಕೋಬೇಕು ನಾವೆಲ್ಲರೂ ಅಂತ ಅನ್ಬೋದು.
ಆಮೇಲೆ ನನಗೂ ಅದು ಗೊತ್ತೇ ಇರಲಿಲ್ಲ. ಒಂದೊಂದು ಸಲ ಶಾರ್ಟ್ ತೆಗಿಯೋಗ ಒಂದೊಂದು ಕೂದಲು ಹಿಂಗೆ ಬಂದು ಹಿಂಗೆ ಹೋದರೆ ಅದು ಶಾರ್ಟ್ ಎಫೆಕ್ಟ್ ಆಗಿಬಿಡುತ್ತೆ ಅಂತ ನಾನು ಕಲಿತೆ. ಸಿನಿಮಾನಲ್ಲಿ ಆ ಕಟ್ ಅಂದ್ಬಿಡ್ತಾರೆ. ಅಂದರೆ ನಾವು ನನ್ನ ಸಾನ್ಯ ಜೊತೆ ಒಂದು ಕಾನ್ವರ್ಸೇಷನ್ ಇರುತ್ತೆ ಅಂದ್ಕೊಳ್ಳಿ, ಅವಾಗ ಮಾತಾಡ್ತಾ ಇದ್ದಾಗ ಒಂದು ಕೂದಲು ಹಿಂಗೆ ಬಂದ್ಬಿಡುತ್ತೆ, ಹಿಂಗೆ ಹೋಗುತ್ತೆ. ಅವಾಗ ನಾನು ಇಮೋಷ್ನಲ್ ಇರ್ತೀವಿ ನಾವು, ನಮಗೆ ಅದು ಡೈಲಾಗು ಮತ್ತು ಮೂಮೆಂಟಲ್ಲಿ ಏನು ಇಮೋಷನ್ ಇದೆ ಅದು ಆ ಥರ ನಾವು ನೋಡ್ತಾ ಇರ್ತೀವಿ. ಬಟ್ ಡೈರೆಕ್ಷನ್ ಅವರು ನೋಡುವಾಗ ಇಲ್ಲ, ಇದು ಡಿಸ್ಟ್ರಾಕ್ಟ್ ಆಗಿಬಿಡುತ್ತೆ, ಇಮೋಷನ್ ಕಟ್ ಆಗಿಬಿಡುತ್ತೆ ಆಡಿಯನ್ಸ್ ನೋಡುವಾಗ. ಆ ಥರ ತುಂಬ ಟೆಕ್ನಿಕಲ್ ಆಗಿ ನೋಡ್ತಾ ಇರ್ತಾರೆ.
ಸಾನ್ಯ, ನೀವು ಸಾನ್ಯ ಅವ್ರ ಬಗ್ಗೆ ಒಂದು ಹೇಳಬೇಕು ಗುಟ್ಟು ಏನಂದರೆ ಅವ್ರ ಕವಿತೆ ಕೂಡ ಬರೀತಾರೆ ಅಂತ. ಸೊ ಯಾವ್ದಾದ್ರು ಕವನ ಹೇಳ್ಬೋದಾ ಸಾನ್ಯ ನೀವು ನಿಮ್ಮದು?
ನಾನು ಜಾಸ್ತಿ ಮಾನಸಿಕವಾಗಿ ನಮ್ಮನ್ನು ನಾವು ಹೇಗೆ ಬದಲಾಯಿಸ್ಕೋಬೋದು ಅನ್ನೋದ್ರಲ್ಲಿ ತಲ್ಲೀನಲಾಗಿರ್ತೀನಿ ಜಾಸ್ತಿ. ಆ್ಯಂಡ್ ನನಗೆ ಆಧ್ಯಾತ್ಮ ಅಂದರೆ ತುಂಬ ಒಲವು. ಹಾಗಾಗಿ ಅದ್ರ ಕಡೆಗೆ ನನ್ನ ಕವನಗಳು ವಾಲತ್ತೆ. ಸೊ ಅದ್ರ ಥರನೇ ಏನೋ ಒಂದು ಚಿಕ್ಕದಾಗಿ ಒಂದು ಬರ್ದಿದ್ದೀನಿ, ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಓಕೆ, ಪ್ಲೀಸ್.
ಮನಸ್ಸಿಗೆ ಮಾಲೀಕನಾಗು, ಕನಸಿಗೆ ಕಲರವ ನೀಡುವಂಥವನಾಗು, ಸುಳಿವಿಲ್ಲದ ಸುಳಿಯನ್ನು ಸುಲಿಯಬಹುದು ಮೆದುಳಿನ ಸುರುಳಿಯು. ಸೃಷ್ಟಿಯ ಲಯಕ್ಕೆ ಸೋತಾಗ ಸಾವಿಲ್ಲದ ಸುನಿಧಿಯನ್ನು ಸೆಳೆಯಬಹುದು ಮೆದುಳಿನ ಸುರುಳಿಯು. ಆಯ್ಕೆ ನಿನ್ನದು, ದಾರಿಯೂ ನಿನ್ನದು. ಚಿತ್ತವನ್ನು ಚಿತೆಗೇರಿಸುತ್ತೀಯೋ ಇಲ್ಲ ಚಿರಂತನವಾಗಿ ಚಿತ್ತಾರಗೊಳಿಸುತ್ತೀಯೋ.
ವಾಹ್, ಸೂಪರ್, ಚೆನ್ನಾಗಿದೆ.
Thank you sir,
ಪದಗಳ ಬಳಕೆ ತುಂಬ ಚೆನ್ನಾಗಿದೆ.
thank you.
So ನಿಮಗೆ ಅಧ್ಯಾತ್ಮದ ಬಗ್ಗೆ ಒಲವಿದೆ ಅಂತ ಹೇಳಿದರೆ ಹೆಂಗೆ ಅದು? How come?
ಅದು ಮನೆಯ ವಾತಾವರಣನೇ ಆಗಿದೆ ಅನ್ಸುತ್ತೆ sir.
Okay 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 okay.
ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಪ್ರತಿಯೊಬ್ಬರು ಕೂಡ ಈ ತುಂಬ ನಮ್ಮ ಮನೆಯಲ್ಲಿ ಸನಾತನ ಧರ್ಮವನ್ನು ಪಾಲಿಸ್ತಾರೆ. ಸೊ ಹಾಗೆ ಬೆಳ್ಕೊಂಡ್ ಬಂದಿರೋದ್ರಿಂದ ಆಧ್ಯಾತ್ಮ ನನಗೆ ಒಂಥರ ನನ್ನ ಜೀವನದಲ್ಲೇ ಹಾಸುಹೊಕ್ಕಾಗಿದೆ ಅಂತ ಹೇಳ್ಬೋದು.
ಮತ್ತು ದೇವ್ರಂದ್ರೆ ಏನು ನಿಮ್ಮ ಪ್ರಕಾರ ಹಾಗಾದರೆ?
Sorry sir.
ದೇವ್ರಂದ್ರೆ ಏನು ನಿಮ್ಮ ಪ್ರಕಾರ?
ದೇವ್ರು ನನ್ನ ಪ್ರಕಾರ ಒಂದು ಎನರ್ಜಿ. ನಾನು ಪ್ರತಿಯೊಬ್ಬರಲ್ಲೂ ದೇವ್ರನ್ನ ಕಾಣಬಹುದು. ಎರಡು ತರಹದ್ದು ಎನರ್ಜಿಗಳಿರುತ್ತೆ, ಆದರೆ ನಾವು ಯಾರನ್ನ ಯಾವುದಕ್ಕೆ ಜಾಸ್ತಿ ಹುಲ್ಲಾಕ್ತೀವಿ ಅಂತ ನೋಡ್ಕೋಬೇಕಷ್ಟೆ.
ಹ್ಞೂ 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 ನೈಸ್.
ಅದನ್ನು ಈಗ ಗುಡಿ ಅಂತ ಹೇಳಿದಾಗ ನಂಗೆ ಗುಡಿಲೂ ನಂಬಿಕೆ ಇದೆ, ಒಂದು ಕಲ್ಲು ಅಂತ ಹೇಳಿದಾಗಲೂ ಕಲ್ಲಲ್ಲೂ ನಂಬಿಕೆ ಇದೆ.
ಹ್ಞೂ ಹ್ಞೂ
ಈಗ ನಮ್ಮ ಇಂಡಿಯನ್ ಕಲ್ಚರಲ್ಲಿ ಏನು ನಾವು ಒಂದು ಆಕಾರವನ್ನು ನಿರ್ಮಿಸಿ ಅದಕ್ಕೆ ಶಕ್ತಿ ತುಂಬಿಸಿ ಪೂಜೆ ಮಾಡ್ತೀವಿ ಅನ್ನೋದು ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ತಪ್ಪಲ್ಲ. ಯಾಕಂದರೆ ಎನರ್ಜಿ ಅನ್ನೋದು ನೀವು ಹೆಂಗಾದ್ರೂ ನೋಡ್ಬೋದು. ಆಗಿನ ಕಾಲದಲ್ಲಿ ನನ್ನ ಪ್ರಕಾರ ಏನಕ್ಕೆ ಈಗ ಹಿಂಗೆ ಎನರ್ಜಿ ಇದೆಪ್ಪ ಹಾಗೆ ಹಿಂಗೆ ಅಂದರೆ ಒಂದು ಕಾಮನ್ ಮ್ಯಾನಿಗೆ ಅರ್ಥ ಆಗಲ್ಲ, ಅವ್ರಿಗೆ ಏನೋ ಒಂದು ಸೃಷ್ಟಿಸಿ ತೋರಿಸಿದ್ರೆ ಅರ್ಥ ಆಗುತ್ತೆ ಅಂತ. ಹಾಗೆ ಪ್ರತಿಯೊಂದು ದೇವ್ರನ್ನು ಪ್ರತಿಯೊಂದು ಎನರ್ಜಿ ಅಂತಲೇ ಹೇಳ್ಬೋದು. ಈಗ ಹನುಮಂತ ಅಂತ ಬಂದಾಗ ಬಲ ಅಂತ ಹೇಳ್ಬೋದು, ಶಿವ ಅಂತ ಬಂದಾಗ ನಿಮ್ಮ ಕಾನ್ಷಿಯಸ್ನೆಸ್ ಅಂತ ಹೇಳ್ಬೋದು, ಕೃಷ್ಣ ಅಂತ ಬಂದಾಗ ಲೀಲೆಗಳು ಅಂತ ಹೇಳ್ಬೋದು. ಇದನ್ನೆಲ್ಲ ಯಾರಿಗಾದ್ರೂ ಎಕ್ಸ್ಪ್ಲೇನ್ ಮಾಡಿದ್ರೆ ಅವ್ರಿಗೆ ಕಾಮನ್ ಮ್ಯಾನ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕಷ್ಟ ಅನ್ನೋದಕ್ಕಾಗಿ ಪ್ರತಿಯೊಂದಕ್ಕೂ ಫಿಗರ್ಸ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಬಟ್ ಆಗಿನ ಕಾಲದಲ್ಲಿ ಆರ್ಕಿಟೆಕ್ಚರ್ಗೂ ಒಂದು ಸೈನ್ಸ್ ಇತ್ತು, ದೇವರು ಅನ್ನೋದು ಒಂದು ಸೈಂಟಿಫಿಕ್ ಆಗಿ ಪ್ರತಿಯೊಂದು ರಿಚುವಲ್ಸಲ್ಲೂ, ನಮ್ಮ ಇಂಡಿಯನ್ ರಿಚುವಲ್ಸಲ್ಲೂ ಸೈಂಟಿಫಿಕ್ ಆಗಿ ಒಂದು ಕಾರಣ ಇರುತ್ತೆ. ಬಟ್ ನಾವು ಯಾರೂ ಅದನ್ನು ಕೆದ್ಕಕ್ಕೆ ಹೋಗಲಿಲ್ಲ, ಹುಡ್ಕಕ್ಕೆ ಹೋಗಲಿಲ್ಲ, ಸುಮ್ಮನೆ ಕಣ್ಮುಚ್ಕೊಂಡು ನಂಬಕ್ಕೆ ಹೋಗಿದ್ವಿ. ಬಟ್ ಇವಾಗ ಇವಾಗ ಎಲ್ಲರೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಕೇವಲ ಒಂದು ಏನಂತಾರೆ, ಜಸ್ಟ್ ಏನೋ ಒಂದು ದೇವ್ರಂದ್ರೆ ಇಷ್ಟೇನಾ, ಒಂದು ಗುಡೀಲಿ ಒಂದು ಪೂಜೆನಾ ಅಷ್ಟೇನಾ, ಆಯಿತು ನಾವು ಕೇಳ್ಕೊಂಬರ್ತೀನಿ ಅನ್ನೋದು ಅಷ್ಟೇ ಅಲ್ಲ. ಬಟ್ ದೇವರು ಇಲ್ಲಿದ್ದಾನೆ ಇಲ್ಲಿದ್ದಾನೆ ಅನ್ನೋದು ಗೊತ್ತಾದಾಗ
ದೇವರು ಸಿಕ್ಕರೆ ನಿಮಗೆ ನೀವು ಏನು ಕೇಳ್ತೀರಾ ಅವ್ರಿಗೆ?
ಸಿಕ್ಕಾಯ್ತಲ್ಲ ಸರ್ ದೇವರು.
ಓಕೆ,
ಎಲ್ಲ ರೀತಿಯಲ್ಲೂ ಎಲ್ಲರ ಮೂಲಕನೂ ನನಗೆ ಪ್ರತಿಯೊಂದು ಕೆಲಸನೂ ಮಾಡಿಸ್ತಾ ಇದ್ದಾನೆ. ಕೆಟ್ಟದಾಗಿರಲಿ ಒಳ್ಳೇದಾಗಿರಲಿ, ನಾನು ಒಂದ ಕಲಿತೀನಿ ಇಲ್ಲ ಬೆಳಿತೀನಿ. ಸೊ ಪ್ರತಿಯೊಬ್ಬರಲ್ಲೂ ದೇವ್ರನ್ನ ನೋಡ್ತೀನಿ.
ಚೆನ್ನಾಗಿ ಮಾತಾಡಿದ್ರಲ್ವ?
ಹಾಂ, ಸೂಪರ್.
ಕಲಿತೀನಿ ಇಲ್ಲ ಬೆಳಿತೀನಿ ಅಂತ ತುಂಬ ಚೆನ್ನಾಗಿದೆ. ನೀವು ಬಿಗ್ ಬಾಸಿಂದ ಏನು ಕಲ್ತ್ರಿ ಸಾನ್ಯಾ?
ಗಳಿಸ್ಕೊಂಡಿದ್ದು ಹೆಚ್ಚು ಸರ್ ಆ್ಯಕ್ಚುಲಿ. ಅಂದರೆ ಅಷ್ಟು ಜನರ ಮೆಚ್ಚುಗೆ ನನಗೆ ಏನು ಸಿಕ್ತು.
ಬಟ್ ಏನು ಕಲ್ತ್ರಿ ನೀವು? ಒಂದು ಲೆಸನ್ ಹೇಳಿ ನನಗೆ. ನೀವು ಅಂದರೆ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಮತ್ತು ಬಿಗ್ ಬಾಸ್ ಬಂದಮೇಲೆ ಸಾನ್ಯಾನಲ್ಲಿ ಏನು ಬದಲಾವಣೆ ಆಗಿತ್ತು
ಬಿಗ್ ಬಾಸಿಂದ ಬಂದ ಮೇಲೆ ಪ್ರಾಬಬ್ಲಿ ಬದಲಾವಣೆ ಆಯಿತು ಅಂತ ಹೇಳ್ಬೋದು. ಹೇಗೆ ಮಾತಾಡಬೇಕು,
ನಿಮ್ಮ ಕ್ಯಾರೆಕ್ಟ್ರಲ್ಲಿ? ಓಕೆ.
ಹೇಗೆ ನಡ್ಕೋಬೇಕು, ಹೇಗಿರಬೇಕು ಅನ್ನೋದು ಕಲಿತೆ ಸರ್, ಅದನ್ನು ಹೇಳ್ಬೋದು. ಅಂದರೆ ಹೋಗೋಕ್ಕಿಂತ ಮುಂಚೆ ವಾಸ್ ವೆರಿ ವೆರಿ ಮೀ. ನಾನು ಎಲ್ರ ಜೊತೆ ಎಲ್ಲರೊಟ್ಟಿಗೆ ಹೇಗಿರ್ತೀನೋ ಹಾಗೆ ಇರ್ತಿದ್ದೆ.
ನಾನಾಯಿತು.
ಬಟ್
ಕ್ಯಾಮ್ರಾಗಳಿದ್ದಾಗ
ಹಾಂ, ಅದು ಇದ್ದಾಗ ಅಥವಾ ಮೀಡಿಯಾ ಇದ್ದಾಗ ಅಥವಾ ಹೇಗೆ ಎಲ್ರ ಮುಂದೆ ಹೇಗಿರಬೇಕು,
ನೀವು ಕ್ಯಾಮ್ರಾ ಇದ್ದರೂ ಮರ್ತಿದ್ರಿ ನೀವು ಆ್ಯಕ್ಚುಲಿ.
ಅಲ್ಲಿಗೆ ಹೋಗೋದು ಬೇಡ ಅನ್ಸುತ್ತೆ.
ಅದು ಇರಲಿ, ಒಳ್ಳೇದಾಗಲಿ. ಸೊ ಫೈನಲ್ ಆಗಿ ಗೌರಿ 15ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಮ ಮೊದಲನೇ ಸಿನಿಮಾ, ಎಷ್ಟು ವರ್ಷ ನಿಮಗೆ ಸಮರ್ಜಿತ್ ಈಗ?
ಈಗ 23 ಸರ್, 24 ಈಗ, ಇನ್ನು 2 ತಿಂಗಳಲ್ಲಿ.
ಓಕೆ, ತುಂಬ ಚಿಕ್ಕವರು. ಓಕೆ ಓಕೆ ಓಕೆ. ಸೊ ಒಳ್ಳೇದಾಗಲಿ ಸಮರ್ಜಿತ್ ನಿಮಗೆ. ಈ ಸಿನಿಮಾದ ಮೂಲಕ ಒಂದು ಒಳ್ಳೆ ಹೀರೋ ಕನ್ನಡ ಇಂಡಸ್ಟ್ರಿಗೆ ಸಿಗಲಿ ಮತ್ತು ಒಳ್ಳೆ ಹೀರೋಯಿನ್ ಕನ್ನಡ ಇಂಡಸ್ಟ್ರಿಗೆ ಸಿಗಲಿ ಅಂತ ನಾನು ಹಾರೈಸ್ತೀನಿ.
Thank you sir.
Thank you sir,
So Kannada ಪ್ರೇಕ್ಷಕರು ನನ್ನ ಪ್ರಕಾರ ಒಳ್ಳೆ ಮೀನಿಂಗ್ಫುಲ್ ಸಿನಿಮಾಗಳನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಥಿಯೇಟ್ರಲ್ಲಿ ಒಂದು ಹಂತಕ್ಕೆ ಓಕೆ ಓಕೆ ಆದರೂ ಕೂಡ people will remember that movie forever. ಓ, ಆ ಸಿನಿಮಾ ಆ ಸಿನಿಮಾ ಮಾತಾಡ್ತಾನೆ ಇರ್ತಾರೆ. ಸೊ ಆ ಥರ ಸಿನಿಮಾ ಆಗೋದು ತುಂಬ ಮುಖ್ಯ ಅಂತ ನನಗನ್ಸುತ್ತೆ, ನೆನ್ಪಿಟ್ಕೊಳ್ಳೋಂಥ cinema.
ನಿಜ
All the best Samarjit ನಿಮಗೆ.
thank you.
Anything that you want to say?
ಅದೇ ಇದು ನೀವು ಹೇಳ್ದಂಗೆ ಇದು ಸಿನಿಮಾ ಅದೇ ಥರ ಒಂದು ಮೆಮೊರೇಬಲ್ ಸಿನಿಮಾ. ತುಂಬ ಜನ ಕಷ್ಟಪಟ್ಟು ಮಾಡಿರುವಂಥ ಸಿನಿಮಾ. ಹೊಸ ಕಲಾವಿದರು ನಾವು, ನಾನು ಸಾನ್ಯ, ಹಾಗೆ ನಮ್ಮ ಜೊತೆ ತುಂಬ ಸಪೋರ್ಟ್ ಕೊಟ್ಟಿರೋ ಎಷ್ಟೊಂದು ಜನ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಐಶ್ವರ್ಯ ಉಪೇಂದ್ರ ಮ್ಯಾಮ್, ಸಂಪತ್ ಮೈತ್ರಿ ಅವರು, ಮಾನ್ಸಿ ಸುಧೀರ್ ಅವರು, ಎಷ್ಟೊಂದು ಜನ ದೊಡ್ಡ ದೊಡ್ಡ ಇಂಡಸ್ಟ್ರಿ ಇರೋರು ಸಪೋರ್ಟ್ ಮಾಡಿದ್ದಾರೆ. ಖಂಡಿತ ನೀವು ಬಂದಾಗ ನಿಮಗೆಲ್ಲ ಇಷ್ಟ ಆಗುವಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಯಾಕಂದರೆ ಫೈಟ್ಸ್ ಇದೆ, ಡಾನ್ಸ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಒಂದು ಒಳ್ಳೆ ಸ್ಟೋರಿಯಿಂದ ಇದೆಲ್ಲ ಒಂಥರ ಚಿಕ್ಕ ಚಿಕ್ಕ ಡಿಶ್ ಅಂತ ಹೇಳ್ಬೋದು. ಸೊ ಖಂಡಿತ ಬಂದು ಥಿಯೇಟ್ರಲ್ಲಿ ಟಿಕೆಟ್ ತೊಗೊಂಡು ನೋಡಿ ಅಂತ ಕೇಳ್ಕೊತೀನಿ. Thank you so much.
Thank you, ಒಳ್ಳೇದಾಗಲಿ. Sanya, your final say.
sir. Yeah, ನಾಯಕ ನಾಯಕಿಯಾಗಿ ನಾವಿಬ್ರು ತೆರೆ ಮುಂದೆ ಕಾಣಿಸ್ಕೋಬೋದು, ಆದರೆ ನಿಜವಾದ ನಾಯಕ ಅಥವಾ ನಾಯಕಿ ಅಂದರೆ ನಮ್ಮ ಸಿನಿಮಾದ ಕಥಾಹಂದರ. ಅದಕ್ಕಾಗಿಯೇ ನೀವು ಬಂದು ಈ ಕನ್ನಡ ಸಿನಿಮಾವನ್ನು ನೋಡಲೇಬೇಕು ಅಂತ ಕೇಳ್ಕೊತೀನಿ. ಇತ್ತೀಚೆಗೆ ಕನ್ನಡ ಸಿನಿಮಾವನ್ನು ನೋಡುಗರು ಕಮ್ಮಿ ಆಗಿಬಿಟ್ಟಿದ್ದಾರೆ. ಬಟ್ ಇದನ್ನು ನೀವು ಹೊಡೆದು ಯುವಕರು ಬಂದು ಕನ್ನಡ ಸಿನಿಮಾವನ್ನು ನೋಡಿ ಅಂತ ಕೇಳ್ಕೊತೀನಿ.
ಯುವತಿಯರು,
ಯುವಕ ಯುವತಿಯರು ಎಲ್ಲರೂ ಎಲ್ಲರೂ ದಯವಿಟ್ಟು ಬನ್ನಿ. ಆ್ಯಕ್ಚುಲಿ ನಮ್ಮ ಸಿನಿಮಾಗೆ you certificate ದೊರಕಿದೆ. ಹಾಗಾಗಿ ಬರೀ ಯುವಕರು ಅಷ್ಟೇ ಅಂತಲ್ಲ, ಯಾರಾದರೂ ಬಂದು ಸಿನಿಮಾನ ನೋಡ್ಬೋದು. ಕಂಪ್ಲೀಟ್ ಫ್ಯಾಮಿಲಿ Entertainment, ಎಲ್ಲ ಒಂಥರ ಏನಂತಾರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಾಡಿರುವಂಥ ಮೃಷ್ಟಾನ್ನ ಭೋಜನ ಇದು ನಿಮಗೋಸ್ಕರ ಕಾಯ್ತಾ ಇದೆ. ನಾವು ಬಡಿಸ್ತೀವಿ, ನೀವು ದಯವಿಟ್ಟು ಹೊಟ್ಟೆ ತುಂಬ ತಿಂದು ನಿಮ್ಮ ವಿಮರ್ಶೆಗಳನ್ನ ನೀಡ್ಬಿಟ್ಟು ಹೋಗಿ ಅಂತ ಕೇಳ್ಕೊತೀನಿ.
Thank you, all the best ನಿಮ್ಮೆಲ್ರಿಗೂ ಕೂಡ.
Thank you.
Thank you. So ಸ್ನೇಹಿತರೆ, ಇದು ಗೌರಿ ಸಿನಿಮಾದ ಬಗ್ಗೆ ನಾವು ಮಾತಾಡಿದ್ವಿ. ಒಂದು ಹೊಸಬರ ಸಿನಿಮಾ ಆಬ್ವಿಯಸ್ಲಿ, ಬಟ್ ನಿರ್ದೇಶಕರು ಹೊಸಬರಲ್ಲ, ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ, ಮತ್ತು ತಂಡ ಕೂಡ ಹೊಸದಲ್ಲ. ಆದರೆ ನಾಯಕ ನಟ ಮತ್ತು ನಾಯಕ ನಟಿ ಇಬ್ಬರೂ ಕೂಡ ಮೊದಲನೇ ಸಿನಿಮಾ ಅವ್ರದ್ದು. ಬಟ್ ಅವ್ರಿಗೊಂದು ಪ್ಲಾಟ್ಫಾರ್ಮ್ ಅಂತ ಒಂದು ಬ್ಯೂಟಿಫುಲ್ ಪ್ಲಾಟ್ಫಾರ್ಮ್ ಅವ್ರಿಗೆ ಸಿಕ್ಕಿದೆ. ಯಾಕೆಂದರೆ ಈ ಥರ ಬ್ಯಾನರ್ಲಿ ಈ ಥರ ಸಿನಿಮಾ ಯೂಶ್ವಲಿ ಹೊಸಬರಿಗೆಲ್ಲ ಸಿಗಲ್ಲ. ಅವರವ್ರ ಟ್ಯಾಲೆಂಟಿಂದ ಮತ್ತು ಅವ್ರ ಬ್ಯಾಕ್ಗ್ರೌಂಡಿಂದ ಅದು ಸಿಕ್ಕಿದೆ. ಸೊ ಅದನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತ ನಾನು ಅನ್ಕೋತೀನಿ. ಮತ್ತು ಇದೊಂದು ಒಳ್ಳೆಯ ಸಿನಿಮಾ ಆಗುತ್ತೆ, ಎಲ್ಲರೂ ಇಷ್ಟಪಡುವಂಥ ಸಿನಿಮಾ ಆಗುತ್ತೆ ಅಂತ ಹಾರೈಸ್ತಾ ಇವತ್ತಿನ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ Gowri on 15th of August. ನಮಸ್ಕಾರ.